ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತಾರು ಅರ್ಜಿ ಪ್ರಕಟಗೊಂಡಿದೆ. ಕಡೆಯ ದಿನಾಂಕ, ಬೇಕಾಗುವ ದಾಖಲಾತಿಗಳು, ಅಡ್ಮಿಷನ್ ಪಡೆದುಕೊಳ್ಳುವುದು ಹೇಗೆ ಈ ಸ್ಕೂಲಿಗೆ. ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ನಮ್ಮ Vikas Navodaya Sainik classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇತರ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, Vikas Navodaya Sainik ಕ್ಲಾಸಸ್ ಹಾನಗಲ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿರುವ ಐದನೇ ತರಗತಿ ಅಥವಾ ಎಂಟನೇ ತರಗತಿ ಬಾಲಕ ಬಾಲಕಿಯರು ಈ ರಾಷ್ಟ್ರೀಯ ಮಿಲಿಟರಿ ಸ್ಕೂಲಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆತ್ಮೀಯರೇ, ನಮ್ಮ ಕರ್ನಾಟಕದ ಭಾಗ್ಯ, ಭಾರತದಲ್ಲಿ ಒಟ್ಟು ಐದು ರಾಷ್ಟ್ರೀಯ ಮಿಲಿಟರಿ ಶಾಲೆಗಳಿವೆ. ಆದರೆ ಕರ್ನಾಟಕದಲ್ಲಿ ಆ ಐದು ಶಾಲೆಗಳಲ್ಲಿ ಎರಡು ಶಾಲೆಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿವೆ. ಇದು ನಮ್ಮ ಭಾಗ್ಯವಾಗಿದೆ. ಆತ್ಮೀಯರೇ, ನಾವು ಈ ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ನಾವು ಪ್ರವೇಶವನ್ನು ಪಡೆಯಲು ಪ್ರವೇಶ ಪರೀಕ್ಷೆಗೆ ತಯಾರು ಮಾಡುತ್ತೇವೆ. ಅದೇ ಈ ಆನ್ಲೈನ್ ತರಗತಿಗಳಾಗಿವೆ, ಜೈ ಜವಾನ್ ಆನ್ಲೈನ್ ಕ್ಲಾಸಸ್. ಆತ್ಮೀಯರೇ, ಇದು ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ, ಅಂದರೆ ಬಾಲಕ ಬಾಲಕಿಯರಿಗೆ ಇದು ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುತ್ತದೆ. ಆತ್ಮೀಯರೇ, ನಾವು ಲೈವ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ನಿಮಗೆ ನಿಮ್ಮ ಮಗುವಿಗೆ ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಆಯ್ಕೆಗೊಳ್ಳಬೇಕೇ? ಹಾಗಾದರೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸಿಗೆ. ಆತ್ಮೀಯರೇ, ನಾನು ನಿಮಗೆ ತಿಳಿಸಿದ ಪ್ರಕಾರ ನಮ್ಮ ಕರ್ನಾಟಕದ ಭಾಗ್ಯ ಅದು ಭಾರತದ ಐದು ರಾಷ್ಟ್ರೀಯ ಮಿಲಿಟರಿ ಶಾಲೆಗಳಲ್ಲಿ ಕರ್ನಾಟಕದಲ್ಲಿ ಎರಡು ಶಾಲೆಗಳಿವೆ. ಅವು ಯಾವೆಂದರೆ, ಒಂದನೆಯದಾಗಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬೆಂಗಳೂರು, ಎರಡನೆಯದಾಗಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಇದು ಬೆಳಗಾವಿಯಲ್ಲಿದೆ. ಆತ್ಮೀಯರೇ, ನಿಮ್ಮ ಮಗು ಐದನೇ ತರಗತಿಯಲ್ಲಿ ಓದುತ್ತಿದ್ದರೆ, ಈ ಜನ್ಮ ದಿನಾಂಕವನ್ನು ಹೊಂದಿದ್ದರೆ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಅದು ಈ ಪ್ರಕಾರವಾಗಿದೆ: ಒಂದನೇ ಏಪ್ರಿಲ್ ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಹದಿನಾರರ ಮಧ್ಯೆ ಜನಿಸಿರಬೇಕು. ಈ ಒಂದು ಮತ್ತು ಮೂವತ್ತೊಂದರಂದು ಜನಿಸಿದರೂ ಸಹ ಅವರು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತದೆ.
ಪರೀಕ್ಷಾ ದಿನಾಂಕ ಡಿಸೆಂಬರ್ ಎರಡನೇ ಅಥವಾ ಮೂರನೇ ಭಾನುವಾರದಂದು ಇರುತ್ತದೆ. ಈ ಸಲ ನವೋದಯ ಪರೀಕ್ಷೆ ಇರುವುದರಿಂದ ಇದರಲ್ಲಿ ದಿನಾಂಕದಲ್ಲಿ ವ್ಯತ್ಯಾಸ ಆಗಬಹುದು. ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಅರ್ಜಿ ಸಲ್ಲಿಸಬೇಕಾಗುವ ಪ್ರಮುಖ ದಾಖಲಾತಿಗಳು ಈ ಪ್ರಕಾರವಾಗಿ: ವಿದ್ಯಾರ್ಥಿಯ ಮತ್ತು ವಿದ್ಯಾರ್ಥಿಯ ತಂದೆಯ ಸಹಿ ಬಿಳಿ ಹಾಳೆಯ ಮೇಲೆ ಇರಬೇಕಾಗುತ್ತದೆ, ಯಾಕೆಂದರೆ ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಎರಡನೆಯದಾಗಿ ವಿದ್ಯಾರ್ಥಿಯ ಇತ್ತೀಚಿನ ಕಲರ್ ಪಾಸ್ಪೋರ್ಟ್ ಸೈಜ್ ಬೇಕಾಗುತ್ತದೆ, ಅದನ್ನು ಸಹ ಅಪ್ಲೋಡ್ ಮಾಡಬೇಕಾಗುತ್ತದೆ. ಮೂರನೆಯದಾಗಿ ಪಾಲಕರ ಮೊಬೈಲ್ ಸಂಖ್ಯೆ, ಅದು ಚಾಲತಿಯಲ್ಲಿರಬೇಕು. ನಾಲ್ಕನೆಯದಾಗಿ ಜಿಮೇಲ್ I D ಬೇಕಾಗುತ್ತದೆ, ಇದು ಸಹ ಚಾಲತಿಯಲ್ಲಿರಬೇಕು. ಐದನೆಯದಾಗಿ ಪಾಲಕರ ವಿಳಾಸ ಪಿನ್ ಕೋಡೊಂದಿಗೆ ಬೇಕಾಗುತ್ತದೆ. ಮತ್ತು ಆರನೆಯದಾಗಿ ಮಗುವಿನ ಜನ್ಮ ಪ್ರಮಾಣ ಪತ್ರ, ಇದು ಬಹಳ ಅವಶ್ಯವಾಗಿರುವಂಥ ದಾಖಲಾತಿಯಾಗಿದೆ. ಏಳನೆಯದಾಗಿ ಪಾಲಕರ ವಾರ್ಷಿಕ ಆದಾಯ, ಅಂದರೆ ತಂದೆ ತಾಯಿಯ ವಾರ್ಷಿಕ ಆದಾಯ ಬೇಕಾಗುತ್ತದೆ. ಎಂಟನೆಯದಾಗಿ S C, S T, O B C, ಅದು ಒ ಬಿ ಸಿ ಅಂದರೆ ಎನ್ ಸಿ ಎಲ್ ಪ್ರಮಾಣ ಪತ್ರ ಇರಬೇಕು. ವರ್ಗಕ್ಕೆ ಸೇರಿದರೆ ಕಂದಾಯ ಇಲಾಖೆಯಿಂದ ಪಡೆದಿರುವ ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತದೆ. ಅರ್ಜಿ ಸಲ್ಲಿಸಲು ನಿರ್ದಿಷ್ಟವಾದಂಥ ಶುಲ್ಕವಿರುತ್ತದೆ, ಅದನ್ನು ಸಹ ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಅರ್ಜಿ ಸಲ್ಲಿಸಲು ಇಲ್ಲಿ ಸಲ್ಲಿಸಬೇಕಾದ, ಅಂದರೆ ಪಾವತಿಸಬೇಕಾದ ಶುಲ್ಕ ಎಷ್ಟಿದೆ ನೋಡೋಣ. ಒಂದನೆಯದಾಗಿ general O B C, O B C N C L ಎಂದು ಹೇಳಿದ್ದೆ. ಈ ಇದಕ್ಕೆ ಆರುನೂರ ಎಂಬತ್ತು ರೂಪಾಯಿಗಳು ಭರಿಸಬೇಕಾಗುತ್ತದೆ, ಅಂದರೆ ತುಂಬಬೇಕಾಗುತ್ತದೆ. ಎಸ್ ಸಿ ಎಸ್ ಟಿ ಮುನ್ನೂರ ನಲವತ್ತು ರೂಪಾಯಿ ತುಂಬಬೇಕಾಗುತ್ತದೆ. ಯುದ್ಧದಲ್ಲಿ ಅಂದರೆ ಆರ್ಮಿ, ನೇವಿ ಮತ್ತು ಏರ್ಫೋರ್ಸ್ ಒಂದು ಯುದ್ಧದ ಸಮಯದಲ್ಲಿ ಮಡಿದಿರುವಂಥ ಸೈನಿಕರು, ಅಂದರೆ ಅಲ್ಲಿ ಕೆಲಸ ಮಾಡುತ್ತಿರುವಂಥ ಸೈನಿಕರು ಆಗಿದ್ದರೆ ಅವರ ಮಕ್ಕಳಿಗೆ ಇಲ್ಲಿ ಕೇವಲ ಶುಲ್ಕ ಮುನ್ನೂರು ರೂಪಾಯಿ ಆಗಿರುತ್ತದೆ. ಪರೀಕ್ಷಾ ಮಾಧ್ಯಮ ಇಂಗ್ಲಿಷ್ ಮಾತ್ರ ಆಗಿರುತ್ತದೆ. ಆತ್ಮೀಯ ಪಾಲಕರೇ, ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಆದ್ದರಿಂದ ನಾವು ಸಹ ಆನ್ಲೈನ್ ತರಗತಿಗಳನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು ಲೈವ್ ಸೆಕ್ಷನ್ ಇರುತ್ತದೆ. ರಾಷ್ಟ್ರೀಯ ಮಿಲಿಟರಿ ಸ್ಕೂಲಿಗೆ ಆನ್ಲೈನ್ ಮುಖಾಂತರ ನಿಮ್ಮ ಮಗುವಿನ ಅರ್ಜಿ ಸಲ್ಲಿಸಬೇಕೇ? ಹಾಗಾದರೆ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಸಿಸ್ಟಮೆಟಿಕ್ ಹಾಕಿಕೊಡುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸಿಗೆ. ಆತ್ಮೀಯರೇ, ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದಂಥ ಶ್ರೀ ಸಾಯಿ ಸ್ಕೂಲ್ ಅಳಕೆ, ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ ಇರುತ್ತದೆ. ಸಂಪರ್ಕಿಸಿ. ಇದು ಐದು ಮತ್ತು ಏಳನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುವ ಬಾಲಕರಿಗೆ ಮಾತ್ರ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ನಮ್ಮ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ಆ ಆ್ಯಪಿನಲ್ಲಿ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆನ್ಲೈನ್ ತರಗತಿಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.